Hi, hello, welcome to our channel. ಚಾನಲ್ಗೆ ನೀವು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಪೂರ್ತಿಯಾಗಿ ನೋಡಿ, ಸಪೋರ್ಟ್ ಮಾಡಿ. ಬಾಲಜೀವ ವಿಮಾ ಯೋಜನೆಯ ಬಗ್ಗೆ ಒಂದು ಚಿಕ್ಕ ಮಾಹಿತಿನ ನಾನು ನಿಮಗೋಸ್ಕರ ತಂದಿದ್ದೇನೆ. ಈ ಒಂದು ಮಾಹಿತಿ ನನಗೆ ತಿಳಿದಿರೋ ಮಟ್ಟಿಗೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಯೋಜನೆಯಲ್ಲಿ ದಿನಕ್ಕೆ 6 ರೂಪಾಯಿ ಅಂತ ಕಟ್ಟಿದರೆ ಸಾಕಂತೆ, 1 ಲಕ್ಷ ರೂಪಾಯಿ ಸಿಗುತ್ತದೆ. 18 ರೂಪಾಯಿ ಕಟ್ಟಿದ್ರೆ 3 ಲಕ್ಷದವರೆಗೂ ಸಿಗುತ್ತದೆ. ಈ ಒಂದು ಯೋಜನೆ ಎರಡು ಮಕ್ಕಳಿಗೆ ಮಾತ್ರ ಅವಕಾಶವಿರುತ್ತದೆ. ಅಂದರೆ 18 ಇಂಟು 2 36, 36 ರೂಪಾಯಿ ಹಂಗೆ ಪ್ರತಿದಿನ ನೀವು ಕಟ್ತಾ ಹೋದರೆ 5 ವರ್ಷಕ್ಕೆ 6 ಲಕ್ಷದವರೆಗೆ ಸಿಗುತ್ತೆ. ನಿಮ್ಮ ಮಗುವಿಗೆ 5 ವರ್ಷದಿಂದ 20 ವರ್ಷದವರೆಗೂ ಮಾಡಿಸ್ಬೋದು. ಅಂದರೆ ಮಗುವಿಗೆ 5 ವರ್ಷ ಆಗಿರಬೇಕು. ಹೆಣ್ಣು ಮಗು ಅಂತ ಏನಿಲ್ಲ, ಇಲ್ಲಿ ಗಂಡಾಗಲಿ ಹೆಣ್ಣಾಗಲಿ ಇಬ್ರಿಗೂ ಮಾಡಿಸ್ಬೋದು. ಕೇವಲ ಎರಡು ಮಕ್ಕಳಿಗೆ ಮಾತ್ರ ಇರುತ್ತದೆ ಈ ಯೋಜನೆ. ಈ ಯೋಜನೆಯನ್ನು ಉಳಿತಾಯ ಮಾಡಲು ಬಯಸೋರಿಗೆ ಉತ್ತಮವಾದುದು ಅಂತ ಹೇಳ್ಬೋದು. ಇಲ್ಲಿ ಮಕ್ಕಳ ವಯಸ್ಸು ಕೂಡ ಮ್ಯಾಂಡೇಟರಿ ಆಗಿರುತ್ತದೆ. ಇಲ್ಲಿ ಎಷ್ಟು ವರ್ಷ ಕಟ್ಟಬೇಕಾಗುತ್ತದೆ ಅಂತಂದ್ರೂ ಕೂಡ ಅದು ಪೋಸ್ಟ್ ಆಫೀಸ್ನವರು ಹೇಳ್ತಾರೆ, ಅದರ ಬಗ್ಗೆ ಮಾಹಿತಿ ಕೂಡ ನಿಮಗೆ ಕೊಡ್ತಾರೆ. ಇಲ್ಲಿ ತಂದೆ ತಾಯಿಯ ವಯಸ್ಸು ಕೂಡ ಮುಖ್ಯವಾಗಿರ್ತದೆ. ಇಲ್ಲಿ ಏನಂತ ಅಂದರೆ 45 ವರ್ಷಕ್ಕಿಂತ ಮೀರಿರಬಾರ್ದಂತೆ ತಂದೆ ತಾಯಿಯ ವಯಸ್ಸು ಇಬ್ಬರದು ಕೂಡ. ಈ ಒಂದು ಎರಡು ಮಕ್ಕಳಿಗೆ 6 ಲಕ್ಷದಂಗೆ 1,000 ರೂಪಾಯಿ ಹಂಗೆ ಕಟ್ತಾ ಹೋದರೆ 48 ರೂಪಾಯಿ ಬೋನಸ್ ನಿಮಗೆ ಸಿಗುತ್ತೆ. ಸಾಕಂದರೆ ನೀವು ಮಧ್ಯದಲ್ಲೇ 5 ವರ್ಷಕ್ಕೆ ಡ್ರಾಪ್ ಮಾಡ್ಬೋದು. ಇನ್ನು ಇಂಟ್ರೆಸ್ಟ್ ಏನು ಇಂಟ್ರೆಸ್ಟ್ ಬರುತ್ತೋ ಆದಷ್ಟು ನಿಮ್ಗೆ ಸಿಗುತ್ತೆ. ಇದಕ್ಕೆ ಬೇಕಾಗಿರೋಂತಹ ಏನೇನು ಡೇಟಾ ಬೇಕು ಅಂತಂದರೆ ಆಧಾರ್ ಕಾರ್ಡು, ಬರ್ತ್ ಸರ್ಟಿಫಿಕೇಟು ಮತ್ತು ತಂದೆ ತಾಯಿಯ ಆಧಾರ್ ಕಾರ್ಡುಗಳನ್ನು ನೀವು ಕೊಡಬೇಕಾಗುತ್ತೆ. ನಿಮ್ಮ ಹತ್ತಿರದ ಪೋಸ್ಟ್ ಆಫೀಸ್ಗೆ ಹೋಗಿ ಭೇಟಿ ನೀಡಿ. Thank you.